ನಮಸ್ಕಾರ ಇವತ್ತಿನ ದಿನ ಕುಂಪ ತಾಲೂಕು ಹೆಪ್ಪಣಿ ಪಂಚಾಯತಿಗೆ ಸೇರಿರ್ತಕ್ಕಂಥ ಹೆಚ್ಬೈಪುನಲ್ಲಿ ಗ್ರಾಮದಲ್ಲಿ ಅದ್ಭುತವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ವೆಂಕಟಮಣ್ಣ ಸ್ವಾಮಿ ದೇವಸ್ಥಾನ ಹಿಂದೆ ಮೂರು ತಿಂಗಳಿಂದ ನಾವು ಬಂದಿರೋ ಕುಂತಾಗ ಇದೇ ದೇವಸ್ಥಾನದಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಯಾವತ್ತಪ್ಪ ಇದನ್ನು ಪೂರ್ಣಗೊಳಿಸ್ತಾರೆ ಊರಿನವ್ರು ಅಂದ್ಕೊಂಡ್ವಿ ಇವತ್ತು ಬಂದು ನೋಡಿದ್ರೆ ಭಾಳ ಅದ್ಭುತವಾಗಿ ಶ್ರೀ ಲಕ್ಷ್ಮೀ ಸ್ವಾಮಿ ಈ ಈ ಈ ಏರಿಯಾದಲ್ಲೇ ನಾನು ಎಲ್ಲೂ ನೋಡಿಲ್ಲ ಅಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಆ ನಿರ್ಮಾಣ ಮಾಡಿರೋದಕ್ಕೆ ಸಹಕರಿಸಿದಂಥ ನಮ್ಮ ಇದಕ್ಕೆ ಸಹಕರಿಸಿದ ಮುಖ್ಯ ಕಾರ್ಯ ಮುಖ್ಯರು ಮುಖ್ಯ ಮಾನ್ಯ ಶಾಸಕರು ಸ್ಮೃತಿ ಮಂಜನ್ನವರು ನಮ್ಮ ತಾಲೂಕು ಅಧ್ಯಕ್ಷರು ಕಾಡನಾಳಿ ನಾಗರಾಜನವರು ನಮ್ಮ ರೆಸಾರ್ಟ್ ಚೀಪರು ಗೋಪಾಲನ್ ಅವರು ಮತ್ತು ಇನ್ನು ಹಿರಿಯ ಮುಖಂಡರು ಸುಮಾರು ಜನ ಈ ಊರಿನ ಗ್ರಾಮಸ್ಥರು ಸೇರಿ ಎಲ್ಲರೂ ಸೇರಿ ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಆ ಲಕ್ಷ್ಮೀ ಸ್ವಾಮಿ ಆಶೀರ್ವಾದ ಈ ಎಚ್ ನನ್ನ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಆ ತಂದೆಯ ಆಶೀರ್ವಾದ ಇರಬೇಕು ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಮಳೆ ಬೆಲೆ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೋರುತ್ತಾ ನನಗೆ ಆಹ್ವಾನ ಕೊಟ್ಟು ನನಗನ್ನು ಗೌರವಿಸಿ ಇಲ್ಲಿ ದೇವಸ್ಥಾನಕ್ಕೆ ಆಹ್ವಾನಿಸಿದ್ದಕ್ಕೆ ಊರಿನ ಗ್ರಾಮಸ್ಥರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತ ನಾನು ಒಂದು ಯಾವ ಲಿಂಕ ಊರಲ್ಲಿ ಮತ್ತು ಜೋಡುತ್ತ ಗೌರವ ತಗೊಂಡ್ರಿ ఎవరు చేసినా చేసినా చాలా మేము ప్రయత్నిస్తూ ప్రభాకర్ రసాట్ చంద్ర సిమెంట్ గోపాలో వీళ్ళంతా మేము సమృద్ధి మంచిగా పిలిపిస్తాం నాగరాజు ఈ దేవస్థానం సంప్రం చేవాబారీనరీ వాళ్ళ నేతృత్వం కూడా వాళ్ళు పిలిపించి వాళ్ళ సహాయం ఇంకా మేము ఇంత మాత్రం దేవస్థానం చేస్తాము ద్వారా కావచ్చు ఏం కావచ్చు ఏమే చెప్పని వాళ్ళన్నీ మాతో సరైన రే వాళ్ళ ముగ్గురు నిలుచుకునే దానికి ఇబ్బంది మా ఊర్లో దేవస్థానం అయ్యాక కారణమై